ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮನೆಯ ಮುಂದೆ ತುಂಬಿದ ಕಲಶ ಇಡೋದ್ರಿಂದ ಏನೆಲ್ಲ ಲಾಭ ಆಗುತ್ತೆ, ಅದನ್ನು ಯಾವ ರೀತಿ ಇಡೋದು ಮತ್ತು ಯಾವಾಗ ಇಡಬೇಕು, ಇದನ್ನು ಇಟ್ಮೇಲೆ ಏನು ಮಾಡಬೇಕು, ಇದೆಲ್ಲವನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಯಾರೂ ಕೂಡ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. ಮನೆಯ ಮುಂದೆ ತುಂಬಿದ ಕಲಶ ಇಡೋದಕ್ಕೆ ತಾಮ್ರ ಅಥವಾ ಹಿತ್ತಾಳೆ ಚೊಂಬನ್ನು ನೀವು ಬಳಸಿ. ಇದರಿಂದ ತುಂಬ ಶುಭ ಫಲ ನಿಮಗೆ ಸಿಗುತ್ತೆ. ಹಾಗೆ ಒಂದು ಪಾಸಿಟಿವ್ ಎನರ್ಜಿ ಕೂಡ ಅಟ್ರ್ಯಾಕ್ಟ್ ಆಗುತ್ತೆ. ಹಾಗೆ ಮೊದಲು ಏನು ಮಾಡಬೇಕು ಅಂತಂದರೆ, ನೀವು ಒಂದು ಕಲಶ ಇಡುವಂಥ ಜಾಗ, ನಿಮ್ಮ ಮನೆಯ ಹೊಸ್ತಿಲಲ್ಲಿ ಕಲಶ ಇಡೋದಕ್ಕೆ ಏನು ಜಾಗ ಇಟ್ಕೊಂಡಿರ್ತೀರಲ್ವ, ಆ ಜಾಗವನ್ನು ನೀವು ಶುದ್ಧ ನೀರು ಅಥವಾ ಸಗಣಿ ಇರುತ್ತಲ್ವ ಅದರಿಂದ ಶುದ್ಧ ಮಾಡ್ಕೋಬೇಕು. ನಂತರ ನೀವು ರಂಗೋಲಿಯನ್ನು ಹಾಕಿ, ರಂಗೋಲಿಯನ್ನು ಹಾಕಿಬಿಟ್ಟು ಸಿದ್ಧ ಮಾಡಬೇಕು. ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನಾದರೂ ಕೂಡ ಹಾಕ್ಬೋದು ನೀವು. ನಿಮ್ಮನೇಲಿ ರಂಗೋಲಿ ಇದ್ದರೆ ರಂಗೋಲಿಯನ್ನು ಕೂಡ ನೀವು ಹಾಕ್ಬೋದು. ನಂತರ ಆ ಕಲಶಕ್ಕೆ ತಾಮ್ರ ಅಥವಾ ಒಂದು ಹಿತ್ತಾಳೆ ಚೊಂಬು ಇರುತ್ತಲ್ವ, ಆ ಒಂದು ಕಲಶಕ್ಕೆ ಏನು ಮಾಡಬೇಕು, ನೀವು ನೀಟಾಗಿ ತೊಳೆದ್ಬಿಟ್ಟು ಗಂಧವನ್ನು ಹಚ್ಚಿ ಅರಿಶಿಣ ಕುಂಕುಮವನ್ನು ಹಚ್ಚಬೇಕು. ಬೇಕಾದರೆ ನೀವು ಸ್ವಸ್ತಿಗೂ ಕೂಡ ಬರೀಬಹುದು ಅಥವಾ ಓಂ ಅಥವಾ ಶ್ರೀ ಕೂಡ ನೀವು ಬರ್ಕೋಬಹುದು. ನಂತರ ಏನು ಮಾಡಬೇಕು ಅಂದರೆ, ಕಲಶದ ಒಳಗಡೆ ನೀವು ನೀರನ್ನು ಹಾಕಬೇಕು. ನೀರನ್ನು ಹಾಕಿಬಿಟ್ಟು ಅದಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆಗಳನ್ನು ಹಾಕಿ. ಹಾಗೆ 5 ರೂಪಾಯಿ ಅಥವಾ 2 ರೂಪಾಯಿ ಕಾಯಿನ್ ಇರುತ್ತಲ್ವ, ಅದನ್ನಾದರೂ ಕೂಡ ನೀವು ಹಾಕಿಬಿಟ್ಟು ಹೂವನ್ನು ಹಾಕಿ ನಮಸ್ಕಾರವನ್ನು ಮಾಡ್ಕೋಬೇಕು. ನಂತರ ಏನು ಮಾಡಬೇಕು ಅಂತಂದರೆ, ಈ ಥರ ರೆಡಿ ಮಾಡ್ಕೊಬಿಟ್ಟು ಅದಕ್ಕೆ ನೀವು ಇವಾಗ ಯಾವಾಗ ಮಾಡಬೇಕು ಇದನ್ನು ಅಂತಂದರೆ, ಇದನ್ನು ಯಾವಾಗ ಮಾಡಬೇಕು ಅಂತಂದರೆ ನೀವು ಪ್ರತಿದಿನ ಕೂಡ ಮಾಡ್ಕೋಬಹುದು. ಪ್ರತಿದಿನ ಕೂಡ ನೀವು ನೀರನ್ನು ಚೇಂಜ್ ಮಾಡಿಬಿಟ್ಟು ಮಾಡ್ಕೋಬಹುದು. ಇಲ್ಲ ಪ್ರತಿದಿನ ಆಗೋಲ್ಲ ಅಂತಂತಂದರೆ ನೀವು ಮಂಗಳವಾರ, ಶುಕ್ರವಾರ ನೀವು ಮಾಡ್ಕೋಬಹುದು. ತುಂಬ ಒಳ್ಳೆಯ ಒಂದು ಫಲಿತಾಂಶ ನಿಮಗೆ ಸಿಗುತ್ತೆ. ಹೀಗೆ ಮಾಡಿದ ಮೇಲೆ ಆ ನೀರನ್ನು ನೀವು ಎಲ್ಲಿ ಬೇಕಲ್ಲಿ ಚೆಲ್ಲಬಾರ್ದು. ಅದನ್ನು ನೀವು ತುಳಸಿ ಕಟ್ಟೆಗೆ ಹಾಕಬೇಕು. ಇದರಿಂದ ಮನೆಯಲ್ಲಿ ಸಮೃದ್ಧಿ ಅಂತೂ ನೀವು ಕಾಣಬಹುದು. ಮನೆಯಲ್ಲಿ ಪಾಸಿಟಿವ್ ವೈಬ್ಸ್, ಪಾಸಿಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನು ನೀವು ಮನೆಯ ಒಳಗಿಂದ ಎಡಭಾಗದಲ್ಲಿ, ಮನೆಯ ಒಳಗಿಂದ ನೀವು ಹೊರಗಡೆ ಬರ್ತಿರಲ್ವ, ಒಳಗಿಂದ ಎಡಭಾಗದಲ್ಲಿ, ಹೊರಗಡೆಯಿಂದ ಬಲಭಾಗಕ್ಕೆ ನೀವು ಇದನ್ನು ಇಡಬೇಕಾಗತ್ತೆ. ಈ ರೀತಿ ನೀವು ಸಾಧ್ಯವಾದರೆ ಪ್ರತಿನಿತ್ಯ ಮಾಡಿ, ಇಲ್ಲ ಅಂತಂದರೆ ಶುಕ್ರವಾರ, ಮಂಗಳವಾರ ಅಂತೂ ಕೂಡ ನೀವು ತಪ್ಪಿಸದೆ ಮಾಡ್ತಾ ಹೋಗಿ, ನಿಮ್ಮ ಮನೆ ಸಮೃದ್ಧಿಯಿಂದ ಕೂಡಿರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ.